ಎಲ್ಲರಿಗೂ ನಮಸ್ಕಾರಗಳು. ಮುಳಗುಂದ ಒಂದು ವಿಶೇಷ ಪ್ರಸಂಗಕ್ಕೆ ಸಜ್ಜಾಗ್ತಾ ಇದೆ. ಗ್ರಾಮದೇವತೆಯ ಜಾತ್ರಾ ಪ್ರಸಂಗ ಇದು ವಿಶೇಷವಾದದ್ದು. 12 ವರ್ಷಗಳಿಗೆ ಒಮ್ಮೆ ಈ ಜಾತ್ರೆ ನೆರವೇರ್ತಾ ಇದೆ. ಸಂಪ್ರದಾಯದಂತೆ ದೇವಿಯು ಊರಲ್ಲಿ ತಿರುಗಿ ಮೊದಲೇ ನಿರ್ಧರಿಸಿದಂಥ ಕಟ್ಟೆಗಳಿಗೆ ಹೋಗಿ ಇಡೀ ಊರನ್ನು ಪ್ರದಕ್ಷಿಣೆ ಹಾಕ್ತಾ ಇದೆ. ಇದರಲ್ಲಿ ವಾದ್ಯ ವಿಶೇಷಗಳದಾವು, ಸಿಡಿಮದ್ದಿನ ಪ್ರದರ್ಶನ ಇದೆ, ದೂರದಂಥ ವಿಶೇಷವಾದಂಥ ವಾದ್ಯ ಮೇಳಗಳು ಬರ್ತಾ ಇದ್ದಾವೆ. ಅದ್ರ ಜೊತೆಗೆ ಇಲ್ಲಿ ಸಭಾ ಕಾರ್ಯಕ್ರಮಗಳ, ಧರ್ಮ ಕಾರ್ಯಕ್ರಮ ಸಹಿತ ನೆರವೇರ್ತಾ ಇದ್ದಾವೆ. ವಿಶೇಷವಾಗಿ ಕಲಾವಿದರು ಇಲ್ಲಿ ಬರ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಖ್ಯಾತಿಯ ಪದ್ಮಶ್ರೀ ನಾಡೋಜ ಡಾಕ್ಟರ್ ವೆಂಕಟೇಶ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ವಚನ ಸಂಗೀತದಲ್ಲಿ ಅವರ ನಂತರದ ಸ್ಥಾನದಲ್ಲಿರುವಂಥ ಅಂಬಯ್ಯ ನುಲಿಯವರು ಬರ್ತಾ ಇದ್ದಾರೆ. ನೂರಾರು ಕಲಾವಿದರನ್ನು ತಯಾರು ಮಾಡಿದಂಥ ಪಂಡಿತ್ ಬಾಲಚಂದ್ರ ನಾಕೋಡ್ ಅವರು ಬರ್ತಾ ಇದ್ದಾರೆ. ಇವರು ಮೂರು ರಾಜ್ಯ ಪ್ರಶಸ್ತಿ ವಿಜೇತರು. ಅದ್ರ ಜೊತೆಗೆ ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದೆ. 3 ದಿನಗಳ ನೇತೃತ್ವವನ್ನು ನಮ್ಮವರೇ ಆದಂಥ ಗವಿಮಠಾಧ್ಯಕ್ಷರಾದ ಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ್ ಅವರು, ಮಲ್ಲಿಕಾರ್ಜುನ ಸ್ವಾಮಿಗಳು ವಹಿಸ್ತಾ ಇದ್ದಾರೆ. ಮೊದಲನೆಯ ದಿನ ಉದ್ಘಾಟನಾ ಸಮಾರಂಭ ರಾಜಗುರು ಪಂಡಿತ್ ಗುರುಸ್ವಾಮಿ ಕಲ್ಕೇರಿಯವರು ಬರ್ತಾ ಇದ್ದಾರೆ. ಇವರು ವಯೋವೃದ್ಧರು, ದೇವಿಯ ಉಪಾಸಕರು, ದೇವಿಯ ಪುರಾಣವನ್ನು ಸತತವಾಗಿ ಇದರಲ್ಲಿ ಪಾರಾಯಣ ಮಾಡ್ತಿದ್ದಾರೆ. ಅವರಿಗೆ ಇತ್ತಿತ್ತಲಾಗಿ ತುಮಕೂರು ವಿಶ್ವವಿದ್ಯಾಲಯದ ಡಾಕ್ಟ್ರೇಟ್ ಸಹಿತ ಬಂತು. ಸಾಹಿತಿಗಳು, ಸಂಗೀತ ಸಾಧಕರು. ಎರಡನೇ ದಿನ ದೂರದ ಊರಿನಿಂದ ಅಥಣಿಯಿಂದ ಪ್ರೊಫೆಸರ್ VS ಮಾಳಿ ಅವರು ಬರ್ತಾಯಿದ್ದಾರೆ. ಅವರು ಖ್ಯಾತ ವಾಗ್ಮಿಗಳು. ಅಂದಿನ ಸಾನ್ನಿಧ್ಯವನ್ನು ಚಿಕ್ಕೇನಕೊಪ್ಪ ಶರಣರು ವಹಿಸ್ತಾ ಇದ್ದಾರೆ. ನಂತರ ಕೊನೆಯ ದಿವಸ ಹೊಸಳ್ಳಿ ಶ್ರೀಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನೆರವೇರ್ತಾ ಇದ್ದಾವೆ. ಆ ಸಂದರ್ಭದಲ್ಲಿ ನಮ್ಮವರೇ ಆದಂಥ KV ಬಳೆಗಾರವರು ಉಪನ್ಯಾಸವನ್ನು ನೀಡ್ತಾರೆ. ಅಂದಿನ ದಿನ ಬಾಲಚಂದ್ರ ನಾಕೋಡವರ ಸಂಗೀತ ಇದೆ. 3 ದಿನಗಳು 6:30ರಿಂದ 7 ಗಂಟೆಯವರೆಗೆ ಸ್ಥಳೀಯ ಕಲಾವಿದರಂಥ ಕುಮಾರಿ ವಿಜಯಲಕ್ಷ್ಮಿ ಹಿರೇಮಠ್ ಹಾಗೂ ರೇವಣಸಿದ್ದಯ್ಯ ಹಿರೇಮಠರವರ, ಅವರು ಮರದೇವ್ರ ಮಠರವರ ಸಂಗೀತ ಕಾರ್ಯಕ್ರಮ ಇಲ್ಲಿ ನೆರವೇರ್ತಾ ಇದೆ. ವೇಳೆಗೆ ಮಹತ್ವವನ್ನು ಕೊಡ್ತೀವಿ. 6:30ರಿಂದ 7ರವರೆಗೆ ಸ್ಥಳೀಯ ಕಲಾವಿದರು, 7 ಗಂಟೆಯಿಂದ 10 ಗಂಟೆಯವರೆಗೆ ಈ ಸ್ಟೇಜ್ ಕಾರ್ಯಕ್ರಮಗಳು ವೇಳೆಗೆ ಸರಿಯಾಗಿ ಪ್ರಾರಂಭವಾಗಿ ವೇಳೆಗೆ ಸರಿಯಾಗಿ ಮುಗಿಸ್ತಾ ಇದೆ. ಇಲ್ಲಿ ಈ ಜಾತ್ರೆ ವಿಶೇಷ ಅಂದರೆ ದಾಸೋಹ. 3 ದಿನಗಳವರೆಗೆ ಹಗಲು ರಾತ್ರಿ ವಿಶೇಷವಾದಂಥ ದಾಸೋಹವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಎಲ್ಲರೂ ಅದಕ್ಕೆ ಶ್ರಮವಹಿಸಿ ಸೇವೆಯನ್ನು ಮಾಡ್ತಾಯಿದ್ದಾರೆ. ಈ ಜಾತ್ರೆ 13 ವರ್ಷಗಳ ಹಿಂದೆ ಹಿರಿಯರಾದಂಥ ದಿವಂಗತ ಶೇಖಣ್ಣ ಬಡ್ನಿಯವರ ನೇತೃತ್ವದಲ್ಲಿ ನಡೆದಿತ್ತು. ಆವಾಗ ಖಂಡಿತ ಅದ್ಧೂರಿ ಕಾರ್ಯಕ್ರಮ ಇಲ್ಲಿ ಆಗಿದ್ದವು. ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ಆಯ್ತಾಯಿದೆ. ಇದು ಬಹಳ ಕಡೆ ಜರುಗುವುದಿಲ್ಲ, ಇದು ಒಂದು ವಿಶೇಷವಾದದ್ದು. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ದೂರದಿಂದ ತಮ್ಮ ಸಂಬಂಧಿಕರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ನೀವು ಆಹ್ವಾನಿಸಬೇಕು. ಇದು ಮೇಲಿನ ಮೇಲೆ ನೋಡಲು ಸಿಗೋದಿಲ್ಲ. ಇಡೀ ಊರು ಒಕ್ಕಟ್ಟಿನಿಂದ ಜಾತಿ ವರ್ಗ ಭೇದವಿಲ್ಲದೆ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ವಿಶೇಷ ಅಂದರೆ ಉರ್ದು ಶಾಲೆಯಲ್ಲಿ ಇಲ್ಲಿ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ ಇದೆ. ಅದನ್ನು ಮುಸ್ಲಿಂ ಬಾಂಧವರು ಅದನ್ನು ಜವಾಬ್ದಾರಿಯನ್ನು ತಗೊಂಡಾರೆ. ಬೇರೆ ಬೇರೆ ಈ ಹಳ್ಳಿಯವರು ಕೂಡ ಇದರ ಜವಾಬ್ದಾರಿಯನ್ನು ತಗೊಂಡಾರೆ. ಸಿತಾರಹಳ್ಳಿಯ ಸೇವಾರ್ಥಿಗಳು ಕೂಡ ಇಲ್ಲಿ ದಾಸೋಹದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಒಂದು ದಾಸೋಹ ಸ್ಟೇಜ್ ಕಾರ್ಯಕ್ರಮ. ನಂತರ ರಾಷ್ಟ್ರಮಟ್ಟದ ಖ್ಯಾತಿಯ ಮನರಂಜನಾ ಕಾರ್ಯಕ್ರಮ ಕೂಡ ಇಲ್ಲಿ ಜರುಗ್ತಾ ಇದೆ, 10 ಗಂಟೆಯಿಂದ ರಾತ್ರಿ 1 ಗಂಟೆಯವರೆಗೆ. ಈ ಎಲ್ಲ ಮೂರು ದಿವಸಗಳಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಸಕ್ರಿಯವಾಗಿ ಭಾಗವಹಿಸಿರಿ. ಇದು ಒಂದು ವಿಶೇಷವಾದಂಥ ಸಂಪ್ರದಾಯ. ಈ ಸಂಪ್ರದಾಯವನ್ನು ಇಲ್ಲಿ ಯುವಕರು ಮುಂದುವರಿಸಿಕೊಂಡು ಹೊಂಟದ್ದು ಇನ್ನೂ ವಿಶೇಷ. ಅವರು ಇನ್ನೂ ಮುಂದಿನ ಜಾತ್ರೆಗಳನ್ನ ಕೂಡ ಮಾಡಲಿ ಅಂತ ಹಾರೈಸಿ ಈ ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಭಿನ್ನಹ ಮಾಡಿಕೊಡ್ತಾಯಿದ್ದಾರೆ.